ಹಾಯ್ ಎಲ್ರಿಗೂ, ಆಶಾರ್ವಿಸ್ ಕಿಚನ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಇವತ್ತು ನಾವು ಡ್ರೈ ಫ್ರೂಟ್ಸ್ ಹಾಕ್ಕೊಂಡು ನಮಗೆ ಆರೋಗ್ಯಕ್ಕೆ ಮುಖ್ಯವಾದಂಥ ಒಂದು ಡ್ರೈ ಫ್ರೂಟ್ಸ್ಗಳನ್ನೆಲ್ಲ ಹಾಕ್ಕೊಂಡು ಒಂದು ಸ್ಮೂದಿಯನ್ನು ಮಾಡೋಣ. ತುಂಬ ರುಚಿಯೂ ಇದೆ, ಅದಕ್ಕಿಂತ ಜಾಸ್ತಿ ನಮಗೆ ತುಂಬ ಫೈಬರು, ಕೊಬ್ಬಿನಾಂಶ ಎಲ್ಲ ಸಿಗ್ತದೆ. ಇದರಿಂದಾಗಿ ಎಷ್ಟು ನೀಟಾಗಿ ಬಂದಿದೆ ನೋಡಿ, ತುಂಬ ರುಚಿ ಕೂಡ ಇರ್ತದೆ. ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಒಂದು ಬೌಲನ್ನು ತಗೊಳ್ತಾ ಇದ್ದೇನೆ. ಅದಕ್ಕೆ ಒಂದು ಹತ್ತರಿಂದ ಹದಿನೈದು ಒಣದ್ರಾಕ್ಷಿಯನ್ನು ಹಾಕ್ಕೊಳ್ಬೇಕು. ಈ ಒಣದ್ರಾಕ್ಷಿಯಲ್ಲಿ ವಿಟಮಿನ್ ಸಿ ಚ ಹೇರಳವಾಗಿದೆ ಅಲ್ಲ, ಇದನ್ನು ನಾವು ರಕ್ತಹೀನತೆಗೆ ಕೂಡ ಬಳಸ್ಕೊಳ್ಬೋದು, ನೀರಲ್ಲಿ ಹಾಕಿ ಬೆಳಗ್ಗೆ ತಿಂದರೆ. ಅದರ ಜೊತೆಗೆ ಒಂದು ಏಳರಿಂದ ಎಂಟು ಗೋಡಂಬಿಯನ್ನು ಕೂಡ ಹಾಕೊಳ್ತಾ ಇದ್ದೇವೆ. ಇದರಲ್ಲೂ ಅಷ್ಟೇ ರೋಗ ನಿರೋಧಕ ಶಕ್ತಿ ಜಾಸ್ತಿ ಇರ್ತದೆ, ಮತ್ತು ಹೃದಯಕ್ಕೆ ಕೂಡ ಬೇಕಾಗುವಂಥ ಕೊಬ್ಬಿನಾಂಶ, ಜೀವಸತ್ವ ಎಲ್ಲ ಇದರಲ್ಲಿ ಇದೆ. ಆನಂತರ ಒಂದು ಸ್ವಲ್ಪ ಬಾದಾಮಿ, ಇದು ಕೂಡ ಅಷ್ಟೇ ಕೆಟ್ಟ ಕೊಲೆಸ್ಟ್ರಾಲನ್ನು ತೆಗೆದು ಒಳ್ಳೆ ಕೊಲೆಸ್ಟ್ರಾಲನ್ನು ನಮಗೆ ಒದಗಿಸ್ತದೆ. ವಿಟಮಿನ್ ಇ ಇದೆ ಇದರಲ್ಲಿ. ಪಿಸ್ತಾ ಕೂಡ ಹಾಕ್ಕೊಂಡಿದ್ದೇವೆ ಸ್ವಲ್ಪ. ಪಿಸ್ತಾ ಕೂಡ ಅಷ್ಟೇ ತುಂಬ ಒಳ್ಳೆಯದು ನಮಗೆ. ಹಾಗಂತ ಜಾಸ್ತಿ ತಿನ್ನಬಾರ್ದು, ತೂಕ ಜಾಸ್ತಿ ಆಗ್ತದೆ. ಆನಂತರ ವಾಲ್ನಟ್ಟು ಕೂಡ ಹಾಕಿದ್ದೇವೆ ಒಂದು. ಆಮೇಲೆ ಸ್ವಲ್ಪ ಚಿಯಾ ಸೀಡ್ಸು, ಜೊತೆಗೆ ಅಗಸೆ ಬೀಜ, ಇವಿಷ್ಟನ್ನು ಹಾಕ್ಕೊಂಡ ನಂತರ ನೋಡಿ ಅಗಸೆ ಬೀಜ ಕೂಡ ಅಷ್ಟೇ ನಮಗೆ ಅಗಸೆ ಬೀಜದಿಂದ ತುಂಬ ಬೆನಿಫಿಟ್ ಇದೆ ಅಂತ ನಿಮಗೆ ಗೊತ್ತು. ಅದರ ನೀರನ್ನು ಕುದಿಸಿ ನಾವು ಹೇರ್ಗೆಲ್ಲ ಅಪ್ಲೈ ಮಾಡಿದರೆ ಹೇರ್ ತುಂಬ ಸ್ಮೂತಿ ಆಗ್ತದೆ, ಹಾಗೆ ಸ್ಕಿನ್ಗೂ ಕೂಡ ತುಂಬ ಒಳ್ಳೆಯದು. ಇವಾಗ ಸ್ವಲ್ಪ ಪಂಪ್ಕಿನ್ ಸೀಡನ್ಸ್ ಕೂಡ ಹಾಕ್ಕೊಂಡಿದ್ದೇವೆ. ಒಂದು ಅರ್ಧ ಚಮಚದಷ್ಟು ಹಾಕ್ಕೊಳ್ಬೋದು, ಒಂದು ಚಮಚ ಕೂಡ ಹಾಕ್ಕೊಳ್ಬೋದು. ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ ನಮಗೆ ಆರೋಗ್ಯಕ್ಕೆ. ಇದನ್ನು ನೀವು ಏನಂದರೆ ತೂಕ ಹೆಚ್ಚಿಸಲಿಕ್ಕೂ ಕೂಡ ಬಳಸ್ಕೊಳ್ಬೋದು. ಹಾಗೆ ತೂಕ ಡಯಟ್ ಮಾಡುವವರು ಕೂಡ ಅನ್ನದ ಬದಲಾಗಿ ಇದನ್ನು ಒಂದು ಹೊತ್ತು ಸೇವಿಸ್ಬೋದು. ಇದ್ರ ಜೊತೆ ನೋಡಿ ಒಂದು ಖರ್ಜೂರವನ್ನು ಕೂಡ ಹಾಕ್ಕೊಂಡಿದ್ದೇನೆ. ಇಷ್ಟೆಲ್ಲ ಹಾಕ್ಕೊಂಡ ನಂತರ ಇದಕ್ಕೆ ನಾವು ಸ್ವಲ್ಪ ನೀರನ್ನು ಹಾಕ್ಕೊಂಡು ಇದನ್ನು ರಾತ್ರಿ ಇಡೀ ನೆನೆಲಿಕ್ಕೆ ಬಿಡಬೇಕು. ಅದು ಚೆನ್ನಾಗಿ ನೆಂದಷ್ಟು ನಮಗೆ ಒಳ್ಳೆ ಇದು ಸಿಗ್ತದೆ, ರಿಸಲ್ಟ್ ಸಿಗ್ತದೆ. ಇವಾಗ ನೋಡಿ ಮಾರ್ನಿಂಗ್ ಇದು ನೆನೆಸಿಟ್ಟದನ್ನು ನಾವು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೇವೆ. ಇವಾಗ ಇದನ್ನು ರುಬ್ಬಬೇಕು. ಅದಕ್ಕಿಂತ ಮೊದಲು ಇದಕ್ಕೊಂದು ಅರ್ಧ ಚಮಚದಷ್ಟು ಜೇನನ್ನು ಹಾಕ್ಕೊಳ್ಳುವ. ಜೇನು ಕೂಡ ಅಷ್ಟೇ ತುಂಬ ಅಂದರೆ ತುಂಬ ಒಳ್ಳೆಯದಲ್ವ ನಮಗೆ. ಜೇನು ನಿಮಗೆ ಇಷ್ಟ ಇದ್ದರೆ ಜಾಸ್ತಿ ಹಾಕ್ಕೊಳ್ಬೋದು. ನಾವು ಖರ್ಜೂರ ಹಾಕಿರೋದ್ರಿಂದ ಒಂದು ಅರ್ಧ ಚಮಚ ಜೇನು ಹಾಕಿದರೆ ಸಾಕಾಗ್ತದೆ. ಇದನ್ನು ಮಿಕ್ಸಿಯಲ್ಲಿ ಒಂದು ಸತಿ ನಾವು ಗ್ರೈಂಡ್ ಮಾಡ್ಕೊಳ್ಳೋಣ. ಒಂದು ಅರ್ಧದಷ್ಟು ಗ್ರೈಂಡ್ ಮಾಡ್ಕೊಂಡ ನಂತರ ಇದಕ್ಕೆ ನಾವು ಒಂದು ಬಾಳೆಹಣ್ಣನ್ನು ಸೇರಿಸ್ಕೊಳ್ಬೇಕು. ಈಗ ನೋಡಿ ಒಂದು ಬಾಳೆಹಣ್ಣನ್ನು ಕಟ್ ಮಾಡಿಕೊಂಡು ಸೇರಿಸ್ತಾ ಇದ್ದೇವೆ. ಇಲ್ಲಿ ನೀವು ಬಾಳೆಹಣ್ಣು, ನಾವಿಲ್ಲಿ ಪಚ್ಚೆ ಬಾಳೆಹಣ್ಣು ತಗೊಂಡಿದ್ದೇವೆ. ಈ ಕಡೆ ಅಂದರೆ ಕ್ಯಾವೆಂಡೀಸ್ ಅಂತೆಲ್ಲ ಹೇಳ್ತೇವಲ್ಲ, ಆ ಥರದ ಬಾಳೆಹಣ್ಣು. ನೀವು ಯಾವ ಬಾಳೆಹಣ್ಣು ಇದ್ದರೂ ಸೇವಿಸ್ ಹಾಕ್ಬೋದು. ಇದಕ್ಕೆ ಬಾಳೆಹಣ್ಣು ಹಾಕೊಂಡ ನಂತರ ಒಂದು ಸತಿ ಗ್ರೈಂಡ್ ಮಾಡ್ಕೊಳ್ಳುವ. ಆ ನಂತರ ಮೊದಲಿಗೆ ನಾವು ನೀರಲ್ಲಿ ರುಬ್ಬಿರೋದು. ಈಗ ಇದಕ್ಕೆ ಒಂದು ಅರ್ಧ ಕಪ್ಪಷ್ಟು ಹಾಲನ್ನು ಹಾಕ್ಕೊಳ್ಬೋದು. ಇಲ್ಲಾಂದರೆ ಪೂರ್ತಿಯಾಗಿ ನೀವು ಹಾಲಲ್ಲೇ ಕೂಡ ರುಬ್ಕೊಳ್ಬೋದು.
ಇವಾಗ ಹಾಲು ಹಾಕಿದ ನಂತರ ರುಬ್ಬಿದರೆ ರುಚಿಯಾದ ಡ್ರೈ ಫ್ರೂಟ್ ಸ್ಮೂತಿ ರೆಡಿ ಆಗ್ತದೆ. ಒಂದ್ಸತಿ ನೀವು ಸಹ ಟ್ರೈ ಮಾಡಿ. ಇದು ನಮಗೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ರುಚಿಗಿಂತ ಸಹ ಆರೋಗ್ಯ ದೃಷ್ಟಿಯಿಂದ ಇದನ್ನು ನಾವು ಮಕ್ಕಳಿಗೆ, ದೊಡ್ಡವರಿಗೆಲ್ಲ ಕೊಡ್ಬೋದು. ಮಕ್ಕಳಿಗೆ ಅಂತ ಆಗುವಾಗ ನೀವು ಇದರದ್ದು ಅರ್ಧ ಅರ್ಧ ಹಾಕ್ಕೊಳ್ಬೋದು, ದೊಡ್ಡವರಿಗೆ ಇಷ್ಟು ಆರಾಮ್ಸೆ ಕುಡಿಬೋದು. ಈ ರೀತಿ ಒಂದ್ಸತಿ ಟ್ರೈ ಮಾಡಿ. Thank you.